Shivamma K Dikshit. Spandana. ಹೆಸರು ಮಿಥುನ್.
ಮೇಡಮ್, ಸ್ವಲ್ಪ ಈ ಕಡೆ, ಆ ಕಡೆ.
ಮನೋಜ್ ಟಿ. ಹೆಸರು ಪುಷ್ಪಲತಾ. ವಿದ್ಯಾರ್ಥಿ ಯಶ್ ಪುಷ್ಪಲತಾ ವಿಜಯ ರಮ್ಯಾ ಆರ್. ಶಿವಮ್ಮ ಕೆ ದೀಕ್ಷಿತ್.
ಮುಂದೆ ನೋಡಿ ಸರ್.
ಶಾಖಾ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. 25 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ನಾನಿಲ್ಲಿ. ಸುಮಾರು ಜನಗಳ ಶ್ರಮ ಇದೆ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ. ನಮ್ಮ ಸಂಸ್ಥಾಪಕರು, ಅಧ್ಯಕ್ಷರು, ಎಲ್ಲ ಅಧ್ಯಕ್ಷರುಗಳ ಕೊಡುಗೆ ಜಾಸ್ತಿ ಇದೆ.
ಮುಂಚೆ ಎಲ್ಲಿತ್ತು ಸರ್ ಇದು?
ಇದು ಮುಂಚೆ ದಾಸರಳ್ಳಿ.
ಎಷ್ಟು ವರ್ಷದ್ದು?
ಸರ್, 1994ರಲ್ಲಿ ಇದು ಸ್ಥಾಪನೆ ಆಗಿರೋದು. 27 ವರ್ಷ ಆಗಿದೆ.
ನಮಸ್ಕಾರಗೆ. ನಾನು ಉತ್ತರ ಕರ್ನಾಟಕ ಬೆಳಗಾವಿ ಜಿಲ್ಲಾದಿಂದ. ಇದು ಕರ್ನಾಟಕ ಕ್ರೀಡೆ ಸೊಸೈಟಿ, ಅದು ಉದ್ಘಾಟನೆ ಆಯ್ತು, ಎಲ್ಲ ಆಯ್ತು. ಅದು ನಂಗೆ ಖುಷಿ ಇಲ್ಲ. ಇದು ಎಜುಕೇಶನ್ದವ್ರಿಗೆ ಏನು ನೀವು ಪ್ರಸ್ತಾವನೆ ಫಸ್ಟ್ ಕಲ್ತವ್ರಿಗೆ, ಫಸ್ಟ್ ಬಂದವ್ರಿಗೆ ಮಾರ್ಕಸ್ ಹೆಚ್ಚು ಕೊಟ್ಟಿರ್ಲ, ಅದು ನಮ್ಮ ಉತ್ತರ ಕರ್ನಾಟಕದಾಗ.
ಒಳ್ಳೆ ಅತ್ಯುತ್ತಮ. ಪ್ರತಿ ವರ್ಷ ನಾವೇನು ಭರವಸೆ ಕೊಡ್ತೀವಿ, ನಮ್ಮ ಸದಸ್ಯರಿಗೆ ಭರವಸೆ ಕೊಟ್ಟು ಎಲ್ಲ ಭರವಸೆ ಬರ್ತಾ ಇದ್ದೀವಿ ನಾವು. ಜೊತೆಗೆ ನಮ್ಮೆಲ್ಲ ಸದಸ್ಯರ ಕನಸಾಗಿತ್ತು, ಒಂದು ಸ್ವಂತ ಕಟ್ಟಡ ಆಗಬೇಕು ನಮ್ಮ ಸಂಸ್ಥೆ. ಕೆಲಸ ಆಗಿದೆ. ಹಾಸ್ಪಿಟಲ್ ಶಾಖೆ ಇದೆ, ಕನ್ನಡಗಿರಿ ಕ್ರಾಸ್ ಶಾಖೆ ಇದೆ. ಇದು ಪಟ್ಟೇರ್ಪಳ್ಳಿ ಹೊಸ್ತ ಮಾಡಿದ್ವಿ, ಇದು ಒಳ್ಳೆ ಒಂದು ಶಾಖೆ ಮಾಡಿದ್ವಿ.